Hello, welcome back to Arathi Home Kitchen channel. ಇವತ್ತು ನಾನು ನವಾಬಿ paneer ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ paneer ರೆಸಿಪಿ ಸ್ಪೆಷಲ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮೊದಲನೇದಾಗಿ ನಾವೇನು ಮಾಡಬೇಕಂತ ಹೇಳಿದ್ರೆ, ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಎರಡು ನೀರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು ಎಂಟರಿಂದ ಹತ್ತು ಗೋಡಂಬಿನ ಹಾಕ್ತಾಯಿದ್ದೀನಿ. ನಂತರ ಒಂದು ಎರಡು ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳ್ಬೇಕು ಈ ರೀತಿ. ಈ ಪೇಸ್ಟ್ ಆದ ನಂತರ ನಾನೊಂದು ಗ್ಯಾಸನ್ನು ಹಚ್ಕೊಂಡು ಈಗ ಮಸಾಲೆನ ತಯಾರು ಮಾಡ್ಕೊಳ್ತೇವೆ. ಒಂದು ಕಾವಲಿನ ಇಟ್ಟು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಎಲ್ಲ ಹಾಕ್ತಾಯಿದ್ದೀನಿ. ನಂತರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸಿನ್ಕಾಳು ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ತಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಮೂರಿಂದ ನಾಲ್ಕು ಒಣ ಮೆಣಸು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಎಳ್ಳು ಪಟಪಟ ಅಂತ ಹೊಟ್ಟಿದ ನಂತರ ಇದು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಅಷ್ಟು ತನಕ ಅದು ತಣು ತನಕ ನಾನು ಒಂದು ಈರುಳ್ಳಿನ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ತೀನಿ. ಒಂದು ಟೊಮೆಟೊನ ಉದ್ದ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನಂತರ ನಾನು ಈಗ ಕ್ಯಾಪ್ಸಿಕಮ್ ಅಂದರೆ ದೊಡ್ಡ ದೊಣ್ಣೆ ಮೆಣಸನ್ನು ಒಂದು ತೊಗೊಂಡಿದ್ದೀನಿ. ನಂತರ ಪನ್ನೀರನ್ನು ಈ ರೀತಿ ಚೆನ್ನಾಗಿ ಉದ್ದುದ್ದ ಮಾಡಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿಲ್ಲ ಪನ್ನೀರು ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು ಪನ್ನೀರನ್ನು. ನಂತರ ನಾವೇನು ಮಾಡ್ಕೊಳ್ಬೇಕಂದ್ರೆ, ಈಗ ಮಸಾಲೆಲ್ಲ ನಾವು ಹುರಿದಿದ್ವಲ್ಲ ಅದೆಲ್ಲ ತಣ್ಣದಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಏನು ಮಾಡ್ತಿದ್ದೀನಿ ಅಂದರೆ, ಚ ಗರ್ಗರಿಯಾಗಿ, ಅಂದರೆ ಗಂಧ ಆಗಬಾರ್ದು, ಗರ್ಗರಿಯಾಗಿ ಇದನ್ನು ಏನು ಮಾಡ್ಕೊಳ್ಬೇಕು, ನಾವು ಹುಡಿ ಮಾಡ್ಕೊಳ್ಬೇಕು. ಈ ರೀತಿ ಈ ರೀತಿ ಗರ್ಗರಿಯಾಗಿರಬೇಕು, ಚೆನ್ನಾಗೇನು ಗಂಧ ಆಗೋದು ಬೇಕಾಗಿಲ್ಲ. ನಂತರ ನಾನು ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಟು ಅದರ ಒಂದು ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾದ ನಂತರ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆಯನ್ನು ಚೆನ್ನಾಗಿ ಸ್ವಲ್ಪ ಕೆಂಪಾದ ನಂತರ ನಾನು ಏನು ಮಾಡ್ತಿದ್ದೀನಿ, ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ನೀರುಳ್ಳಿ, ಗೋಡಂಬಿ, ಹಸಿಮೆಣಸು ಅದನ್ನೆಲ್ಲ ನಾನಿಲ್ಲಿ ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಏನು ಮಾಡಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಬಣ್ಣ ಬದಲಾಗಬೇಕು ನೋಡಿ, ಈ ರೀತಿ ಎಣ್ಣೆ ನೀರಿನ ಅಂಶ ಎಲ್ಲ ಹೋಗಬೇಕು ನೋಡಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಬಿಡುತ್ತೆ ನೋಡಿ. ಈ ರೀತಿ ಆದ ನಂತರ ನಾನೇನು ಮಾಡ್ತೀನಿ, ಹಾಲಿನ ಕೆನೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೆಶ್ ಹಾಲಿನ ಕೆನೆನ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಮತ್ತೆ ಚೆನ್ನಾಗಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಒಂದು ಕಡಿಮೆ ಅಂದರೆ ಒಂದು ಐದು ನಿಮಿಷದವರೆಗೆ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಇದು ತನ್ನ ಬಣ್ಣ ಬದಲಾಗುತ್ತೆ ನೋಡಿ ಈ ರೀತಿಯಾಗಿ. ಇದೇನು ಮಾಡ್ತದೆ ಅಂದರೆ, ಇದು ತುಪ್ಪ ಬಿಡ್ತಾ ಇದೆ ಹಾಲಿನ ಕೆನೆ. ಈ ರೀತಿ ಮಸಾಲೆ ಏನು ಮಾಡ್ತದೆ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ ಹಾಲಿನ ಕೆನೆಯಿಂದ. ಈ ರೀತಿ ಮಸಾಲೆ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಆದ ನಂತರ ನಾನು ಚೆನ್ನಾಗಿ ಹರ್ಕೊಂಡಿದ್ನಲ್ಲ ಮಿಕ್ಸಿಲಿ ಆ ಪುಡಿನ ಹಾಕ್ತಾಯಿದ್ದೀನಿ, ಮಸಾಲೆನ ಈ ರೀತಿ ಹಾಕಿ ಒಂದು ಎರಡು ನಿಮಿಷ ಸುತ್ತಿರಿಸ್ತೀನಿ. ನಂತರ ನಾನೇನು ಮಾಡ್ತೀನಿ ಅಂದರೆ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ ನಾನು. ಬಿಸಿನೀರು ಹಾಕಬೇಕು, ತಣ್ಣೀರು ಹಾಕಬಾರ್ದು. ಬಿಸಿನೀರೇ ಹಾಕಿ ನನಗೆ ನಮಗೆ ಎಷ್ಟು ಬೇಕು ಗ್ರೇವಿ, ಎಷ್ಟು ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ನಾವು ನೀರನ್ನು ಹಾಕ್ಕೊಳ್ಬೇಕು. ಬಿಸಿನೀರನ್ನು ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ಕುದಿ ಬರ್ಸ್ಕೊಳ್ಬೇಕು. ಅದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಆಚೆಗೆ ಇಟ್ಟುಕೊಂಡು ಕುದಿ ಬರ್ಸ್ಕೊಳ್ತೀನಿ. ಈಚೆ ಸೈಡಿನಲ್ಲಿ ಮತ್ತೊಂದು ಕಾವಲಿ ಇಟ್ಟು ಈ ಕಾವಲಿಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನಂತರ ನಾನು ಕಟ್ ಮಾಡಿಟ್ಟಿದ್ದೀನಲ್ಲ ಆ ಪನ್ನೀರ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ರೀತಿ ಪನ್ನೀರೆಲ್ಲ ಹಾಕ್ಕೊಳ್ಬೇಕು. ನಂತರ ಒಂದೆರಡು ನಿಮಿಷದ ನಂತರ ನಾವೆಂತ ಮಾಡಬೇಕು, ನೀರುಳ್ಳಿನ ಹಾಕಬೇಕು. ನೀರುಳ್ಳಿ, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಸ್ವಲ್ಪ ದೊಡ್ಡ ಉರಿಲಿ ಇಟ್ಕೊಳ್ಬೇಕು. ಇಟ್ಟುಕೊಂಡು ನಾವು ಉಪ್ಪು ಹಾಕಬೇಕು. ಉಪ್ಪು ಮತ್ತು ಅರಿಶಿಣ ಹಾಕಿ ಒಂದೆರಡು ನಿಮಿಷದವರೆಗೆ, ಹೆಚ್ಚಿಗೆ ಹೊತ್ತು ಬೇಡ, ಒಂದು ಎರಡು ನಿಮಿಷ ಏನು ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಒಂಚೂರು ಆಚೆ ಈಚೆಗೆ ತಿರ್ಸ್ಬೇಕು. ಪನ್ನೀರ್ನೆಲ್ಲ ಒಂದು ಸಲ ಮಗ್ಚಿ ಹಾಕಬೇಕು. ಈ ರೀತಿ ಈ ರೀತಿ ಮಗ್ಚಿ ಹಾಕಬೇಕು. ಒಂಚೂರು ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಹೆಚ್ಚಿಗೆ ಏನು ಟೈಮ್ ಏನು ಬೇಡ. ನೋಡಿ, ಈ ರೀತಿ ಇದನ್ನು ಮಗ್ಚಿ ಹಾಕ್ಕೊಳ್ಬೇಕು. ಹೀಗೆ ಕ್ಯೂಬ್ಸನ್ನೆಲ್ಲ ಮಗ್ಚಿ ಹಾಕ್ಕೊಳ್ಬೇಕು. ಈಗ ಇದು ನಮ್ಮದು ರೆಡಿಯಾಗಿದೆ. ವೆಜಿಟೇಬಲ್ಸ್ ಎಲ್ಲ ರೆಡಿಯಾಗಿದ್ದಾವೆ, ಪನ್ನೀರೆಲ್ಲ. ಈಗ ನಾವು ನೋಡಿ ಇದು ಕುದಿ ಬಂದಿದೆ ಆ ಗ್ರೇವಿ. ನಾವು ಕುದಿ ಬರ್ಸ್ಲಿಕ್ಕೆ ಇಟ್ಟಿದ್ದೀವಲ್ಲ, ಈಗ ನಾವೇನು ಮಾಡಬೇಕು, ನಾವೆಲ್ಲ ಕೆ ಪನ್ನೀರ್ನೆಲ್ಲ ಹುರ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಈಗ ಈ ಗ್ರೇವಿಗೆ ಹಾಕಬೇಕು. ಈ ರೀತಿ ಗ್ರೇವಿ ಹಾಕಿ ಒಂದು ಹೆಚ್ಚಿಗೆ ಹೊತ್ತು ಬೇಡ, ಒಂದು ಎರಡರಿಂದ ಮೂರು ನಿಮಿಷದವರೆಗೆ ದೊಡ್ಡ ಉರಿಲಿ ಮೂರು ನಿಮಿಷ ಬೇಯಿಸಿದರೆ ಸಾಕು. ನಮ್ಮ ರುಚಿ ರುಚಿಯಾದಂಥ ನೋಡಿ ನವಾಬಿ paneer recipe ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಚಪಾತಿ, ದೋಸೆ, ಇಡ್ಲಿಗೆ ಮತ್ತು ಅನ್ನದ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾನು ಪೂರಿ ಜೊತೆಗೆ ಇದನ್ನು ಸರ್ವ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರಿದೆ. ನಿಮಗೆ ಇದು ಇಷ್ಟ ಆದರೆ ಈ ರೆಸಿಪಿನ ಮಾಡಿ ಹೇಗಾಗಿದೆ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you watching my channel.